ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೋರ್.
ಡ್ಯಾಮಿನ ಎಲ್ಲ ಗ್ರಾಮಸ್ಥರೇ ಹಾಗೂ ಈ ಒಂದು
ಪುಟ್ಟ ಏನ ತುಡಿ
ವಿಡಿಯೋ ಮಾಡತ್ತೀರಿ.
ಗ್ರಾಮಸ್ಥರ ಈ ಒಂದು ಡ್ಯಾಮಿನ ಪಂಚಾಯತಿ ಅಧ್ಯಕ್ಷರೇ, ಸದಸ್ಯರೇ ಹಾಗೂ ಕಂಟ್ರೋಲರ್ ಅವರೇ ಹಾಗೂ ಈ ನಮ್ಮ ಸಂಸ್ಥೆಯ ಒಬ್ಬರು ನಿವೃತ್ತ ಸಿಬ್ಬಂದಿಯವರೇ, ಇಲ್ಲಿ ಸೇರಿರುವ ಸಮಸ್ತ ಹಿಡಕಲ್ ಡ್ಯಾಮಿನ ಮಿತ್ರವೃಂದವೇ, ನನಗಿಷ್ಟೆಲ್ಲ ಇದು ನೋಡ್ಲಿಕ್ಕಂದ್ರೆ ಭಾಳ ಖುಷಿ ಅನಿಸುತ್ತೆ. ನಿಮ್ಗೆ ಭಾಳ ನಾವು ಋಣಿ ಆಗ್ತೀವಿ. ಸಂಸ್ಥೆಯ ವತಿಯಿಂದ, ನಮ್ಮ ವಿಭಾಗದ ವತಿಯಿಂದ, ನಮ್ಮ ಘಟಕದ ವತಿಯಿಂದ ನಾವು ಎಲ್ಲರೂ ನಿಮ್ಗೆ ಈ ಪ್ರೀತಿ, ಈಗ ಒಂದು ಏನು ನಿಮ್ಮ ಮೇಲೆ ಇಂಟ್ರೆಸ್ಟ್ ಇದೆಯಲ್ಲ, ಭಾಳ ನಮ್ಗೆ ಸಂತೋಷ ಅನಿಸ್ತದೆ. ಯಾಕಪ್ಪ ಅಂದ್ರೆ ಎಲ್ಲ ಕಡೆ ಹೆಂಗೈತೆ ಅಂದ್ರೆ ಯಾರೂ ಹಚ್ಕೊಳಂಗಿಲ್ಲ. ನಿಮಗೇನಪ್ಪ ಒಂದು ಇಂಟ್ರೆಸ್ಟ್ ಐತಿ, ಈ ಬಸ್ ಸ್ಟ್ಯಾಂಡ್ ನಮ್ಮದು, ಸಂಸ್ಥಾ ನಮ್ಮದು, ಇದು ಆಸ್ತಿ ನಿಮ್ದು ಇದು. ಯಾಕಂದ್ರೆ ನಾವು ಬರೇ ಡ್ಯೂಟಿ ಮಾಡೋರಲ್ಲಿ, ನಾವು ಕಳಿಸ್ತೀವಿ ಬಸ್, ಆ ಹಿಡ್ಕೊಳ್ಳೋದು ವ್ಯವಸ್ಥೆ ಮಾಡ್ಕೊಳ್ಳೋದು ನಿಮ್ಮ ಕೈಯಾಗಿರ್ತೈತಿ. ಅದನ್ನು ನೀವೆಲ್ಲ ಹಂಡ್ರೆಡ್ ಪರ್ಸೆಂಟೇಜ್ ಈಗ ಮಾಡಿರಿ ಅಂತೇಳಿ ನನಗೆ ಅನಿಸ್ಲಿಕ್ಕತ್ತದ. ಅದಕ್ಕೆ ಭಾಳ ಖುಷಿ ಆತು. ಇದೇ ರೀತಿ ಮುಂದಿನೊಳಗೆ ನಮ್ಮ ಏನೇ ನಮ್ಮ ಸಂಸ್ಥೆ ಬಸ್ಸುಗಳನ್ನು ಆಗಲಿ ಟೈಮ್ ಟೈಮ್ ಬರಲಿಕ್ಕೆ ನಾವೆಲ್ಲ ಅನುಕೂಲ ಮಾಡಿಕೊಡ್ತೀವಿ. ನೀವು ಅದಕ್ಕೆ ಸಹಕಾರ ಮಾಡಿರಿ. ಅದೇ ರೀತಿ ಇಲ್ಲಿ ಪ್ರೈವೇಟ್ ಗಾಡಿಗಳು ಸ್ವಲ್ಪ ಆದಷ್ಟು ಅವನ್ನ ಓಡಿಸ್ಲಿಕ್ಕೆ
ಪೂರ ಬಂದ್ ಮಾಡಿಸಿವ್ರಿ.
ಬಂದಾಗಿದೆ ಸರ್.
ಬಂದ್ ಮಾಡಿರಿ.
ಗೋಕಾಕ್ ಬಂದ್ಬಿಟ್ರೆ ಎಲ್ಲ ಬಂದಾಗ್ಯಾವ.
ಅಲ್ಲಿಂದ ಮತ್ತೆ ನಮ್ಮಿಂದ ಏನಾದರೂ ನಿಮ್ಗೆ ಸಜೆ ನಿಮ್ಮ ನಿಮ್ಮಿಂದ ಏನಾರು ಸಜೆಷನ್ ಕೊಡ್ತೀರಿ ಕೊಡ್ರಿ. ಅದಕ್ಕೆ ನಾವು ನಾವು ಮುಂದೆ ಮೇಲಾಧಿಕಾರಿಗಳಿಗೆ ತಿಳಿಸಿ ಅದನ್ನು ಅದನ್ನು ಸರಿ ಮಾಡ್ತೀವಿ. ಮತ್ತು ನೀವು ಅದನ್ನು ಮಾಡಿಕೊಡ್ತೀವಿ.
ಬೈಲುಕುಂದೊಂದು ಬಸ್ ಒಂದು ಸರ್. ಸರ, ಯಡೂರು ಬೈಲಹೊಂಗಲ ಇತ್ತು ಸರ.
ಮಾಡ್ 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 ಮಾಡ್ರಿ ಅವ್ರು
ಹಾಂ,
ಆಮೇಲೆ
ಮಾತಾಡ್ತಾರೆ.
ಮಾತು ಅದಕ್ಕೆ ನೀವೆಲ್ಲರೂ ಕೂಡಿ ಇಷ್ಟೆಲ್ಲ ಮಾಡಿದ್ರೆ ನಿಮಗೆಲ್ಲ ಸಂಸ್ಥೆ ವತಿಯಿಂದ ಮತ್ತೊಮ್ಮೆ ನಾನು ನಿಮ್ಗೆ ಹೃತ್ಪೂರ್ವಕ ವಂದನೆ ಅಂತ ತಿಳಿಸ್ತೀನಿ.
ಇಲ್ಲಿ ಇದಾರೆ ಸರ, ಬರ್ದು ಕೊಡ್ಲಿ.
ಮತ್ತು ನಮ್ಮ ಕಂಟ್ರೋಲರು ಭಾರಿ ಇಂಟ್ರೆಸ್ಟಿಂದ ಮಾಡ್ಯಾರ, ಅವ್ರಿಗೂ ನೀವು ಸಪೋರ್ಟ್ ಮಾಡ್ತಾಯಿದ್ರಿ. ಮೊದಲು ಹಿಂದಕ್ಕೆ ನಾವು ಒಂದು ಇಪ್ಪತ್ತೈದು ವರ್ಷದಿಂದ ನಾವು ನೋಡ್ತಿದ್ವಿ, ನಾವು ಸಣ್ಣರ್ದಾಗ ಒಂದು ಊರಾಗ ಡ್ರೈವರ್ ಕಂಡಕ್ಟರ್ ಬಂದ್ರೆ ಅದೊಂದು ರೆಸ್ಪೆಕ್ಟ ಬೇರೆ ಅದು. ಅಂದ್ರೆ ಅವ್ರು ಒಂದು ಟೈಪ್ ಕ್ಲಾಸ್ ಒನ್ ಪೋಸ್ಟ್ ಇದ್ದಂಗೆ ಅವಾಗ. ಅವ್ರಿಗೆ ನೀರಿನ ವ್ಯವಸ್ಥೆ, ಕುಡಿಯೋ ವ್ಯವಸ್ಥೆ ಇತ್ತು. ಈಗ ಬದಲಾಗೈತಿ ಈಗ ಅದು. ಬಟ್ ಈ ಊರಾಗ ನೀವೆಲ್ಲ ಇಟ್ಕೊಂಡಿರಲ್ಲ, ಸೊ ಅದನ್ನು ಇನ್ನೂ ನಿಮ್ಮ ಕಡೆ ಅದು ಏನಂತಾರ, ಹಿರಿಯರು ಮಾಡಿದ್ದ ಅದೇನಂತಾರ ಬಡವಳಿಕೆ ಹಂಗೆ ನಡೆದೈತೆ ಅಂದಂಗೆ ಅದ. ಅದಕ್ಕೆ ನೀವೆಲ್ಲ ಮತ್ತೊಮ್ಮೆ ಊರಿನ ಗ್ರಾಮಸ್ಥರಿಗೆ ನಿಮ್ಗೆ ತುಂಬ ಹೃತ್ಪೂರ್ವಕ ವಂದನೆ ತಿಳಿಸುತ್ತಾ, ಇದೇ ರೀತಿ ನೀವು ಈ ಬಸ್ ಸ್ಟ್ಯಾಂಡನ್ನು ಕ್ಲೀನ್ ಇಟ್ಕೋರಿ. ಯಾವುದೇ ಥರದ ಏನೂ ಅನಹಿತಕರ ಘಟನೆ ಆಗಬಾರ್ದು. ಡ್ರೈವರ್ ಕಂಡಕ್ಟರಿಂದ ಏನಾದರೂ ತಪ್ಪಾಗಿತ್ತಂದ್ರೆ ಅವ್ರಿಗೆ ನೀವು ತಿಳಿಸಿ ಹೇಳ್ರಿ, ಜಗಳ ತೆಗಿಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಅವರಿಂದ ಏನಾರ ಫೀಡ್ಬ್ಯಾಕ್ ತಪ್ಪಾಗಿತ್ತ ನಮಗೆ ಫೋನ್ ಹಚ್ಚಿ ಹೇಳ್ರಿ, ಕಂಟ್ರೋಲರ್ಗೆ ಹೇಳ್ರಿ. ಆದಷ್ಟು ನಿಮ್ಮಲ್ಲೆಲ್ಲ ಒಳ್ಳೇದೈತಿ. ಯಾಕಂದ್ರೆ ಇಷ್ಟೆಲ್ಲ ನೀವು ಮಾಡಿರಿ ಅಂದಮೇಲೆ ನೀವು ಸಹಕಾರಿತಲೇ ಮಾಡಿರ್ತೀರಿ. ಸೊ ಈ ಸಹಕಾರಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆಲ್ಲರಿಗೆ ಹೃತ್ಪೂರ್ವಕ ವಂದನೆ ತಿಳಿಸುತ್ತಾ, ಈ ಒಂದು ಮಾಡಿದ್ದಕ್ಕೆ ಭಾಳ ಖುಷಿ ಆಯ್ತು, ಭಾರಿ ಸಂತೋಷ ಆಯ್ತು. ನಿಮ್ಗೆಲ್ಲರಿಗೂ ವಂದನೆ ತಿಳಿಸ್ತಾ ನಾನು ಒಂದೆರಡು ಮಾತು ತಿಳಿಸ್ತೀನಿ.